ನಾವು ಚಿಕ್ಕವರಲ್ಲಿದ್ದಾಗ ಮಣ್ಣನ್ನು ಮುಟ್ಟಿ ಆಟ ಆಡ್ತಿದ್ದೋ. ಈಗ ನಾವು ಸಿಟಿಗೆ ಬಂದಮೇಲೆ ಯಾರೂ ಮಣ್ಣಲ್ಲಿ ಗಣೇಶನ ಮಾಡಿ ಏನೂ ಆಟ ಆಡಲ್ಲ. ಈಗ ಅವರು ಅದನ್ನು ಮತ್ತೆ ನಮಗೆ ಪರಿಗಣಿಸ್ತಿದ್ದಾರೆ. ಹಾಗೂ ಇದನ್ನು ಮಾಡಿ ಹಾಗೂ POP ಗಣೇಶನ ಈಗ ಜಾಸ್ತಿ ಟ್ರೆಂಡ್ ಐತಿದೆ. ಅದನ್ನು ನೀರಿಗೆ ಬಿಟ್ಟಾದ ಮೇಲೆ ಅದು ಕರಗೋದಿಲ್ಲ ಹಾಗೂ ನೀರಲ್ಲಿರೋ ಮೀನುಗಳೆಲ್ಲ ಸತ್ತು ಹೋಗುತ್ತವೆ. ಹಾಗೂ ಕಲ್ಲರ್ ಗಣೇಶನೂ ಹಾಗೆ. ಆದ್ದರಿಂದ ನಾವು ಈ ಥರ ಮನೇಲಿ ಮಾಡಿ ಕೂರಿಸಿದರೆ ವಿಸರ್ಜನೆ ಮಾಡಿದಾಗ ನೀರಿಗೆ ಅದು ಏನೂ ಆಗೋದಿಲ್ಲ, ಪರಿಸರಕ್ಕೆ ಒಳ್ಳೆಯದಾಗುತ್ತೆ. ಎಲ್ಲರೂ ಪರಿಸರನ ಉಳಿಸಿ.
ನನಗೆ ಈ ಥರ ಮಾಡೋಕ್ಕೆ ತುಂಬ ಇಷ್ಟ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಬೇರೆ, ಹಂಗಾಗಿ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ನಾನು ಫ್ರೆಂಡ್ಸ್ಗೆ ಮತ್ತು ನನ್ನ ಫ್ಯಾಮಿಲಿಗೆಲ್ಲ ತೋರಿಸ್ತೀನಿ. ಚೆನ್ನಾಗಿದೆ ತುಂಬ. ಮಣ್ಣಿನ ಗಣಪತಿ ಮಾಡೋದ್ರಿಂದ ತುಂಬ ಶ್ರೇಷ್ಠ, ಹಾಗೆ ಪರಿಸರ ಹಾಳಾಗಲ್ಲ ಎಂದು ನಾನು ಹೇಳ್ತೀನಿ. Thank you. ಹಾಂ, ಫಸ್ಟ್ ಟೈಮ್ ತುಂಬ ಖುಷಿ ಆಯಿತು. ತುಂಬ ಟೈಮ್ ಆಯಿತು. ಫಸ್ಟ್ ಟೈಮ್ ಆಯಿತಲ್ವಾ, ಹಂಗಾಗಿ ತುಂಬ ಟೈಮ್ ಆಗಿದೆ. ಹಾಂ, ತುಂಬ ಖುಷಿ ಆಗ್ತಿದೆ. ಹಾಂ, ಮಾಡ್ತೀವಿ.
ನಂಗೆ ಇದು ಮಾಡೋದು ತುಂಬ ಖುಷಿ ಆಯಿತು ಮತ್ತು ಎನ್ವೈರ್ನಮೆಂಟ್ಗೂ ಏನು ತೊಂದರೆ ಆಗಲ್ಲ. ಸೊ ಅದಕ್ಕೆ ಇದನ್ನ ಇಟ್ಟು ಪೂಜೆ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ತೋರಿಸಿ ಎಲ್ಲ ಇದು ನೀಟಾಗಿ ಇದು ಮಾಡ್ತೀನಿ. 1 hour 1.5 hour ಆಯಿತು. ಹಾಂ.
ಇದು ಮಾಡಿ ನಾನು 1 ಅವರ್ ತಗೊಂಡಿದ್ದೀನಿ. ನಮ್ಮ ಮನೇಲಿ ಇದೆಲ್ಲನೂ ಒಪ್ತಾರೆ ಮಾಡೋಕ್ಕೆ. ನಮ್ಮ ಮನೇಲಿ ಮಣ್ಣೆಲ್ಲ ತಂದು ಕೊಡ್ತಾರೆ ಮಾಡೋಕ್ಕೆ ಇದನ್ನ. ಹಾಂ, ಪರಿಸರಕ್ಕೆ ಒಳ್ಳೆಯದಾಗುತ್ತೆ. ಈ POP Ganapati ಉಪಯೋಗಿಸ್ಬಾರ್ದು, ಮಣ್ಣಿನ ಗಣಪತಿ ಉಪಯೋಗಿಸ್ಬೇಕು ಸರ್.
ನನಗೆ ಗಣಪತಿ ಮಾಡೋಕ್ಕೆ ಇಷ್ಟ ಆಗಿದೆ. ಮನೆಗೆ ತೋರಿಸಿದ್ರೆ ಇಷ್ಟ ಅಂತಾರೆ.
ಈ ಥರ ಮಾಡೋದ್ರಿಂದ ನಾವೇ ಮಾಡಿ ಕೂರಿಸಿದ್ರೆ ನಮಗೊಂಥರ ಭಕ್ತಿನೂ ತುಂಬ ಚೆನ್ನಾಗಿರುತ್ತೆ. ನಾವೇ ಮಾಡಿ ನಾವೇ ಕೈಯಿಂದ ಮಾಡಿ ಗಣಪತಿ ಕೂಡ ಒಲಿತಾರೆ. ಪರಿಸರ ಸ್ನೇಹಿ ಗಣಪತಿ ಇದು. POP Ganapati ಇವಾಗ ವಾಟರ್ ಪೊಲ್ಯೂಷನ್ ಎಲ್ಲ ಆಗುತ್ತೆ. ಹಾಗಾಗಿ POP ಗಣಪತಿಗಳಿಗಿಂತ ಇದು ವಾಟರಲ್ಲಿ ಹಾಕಿದ್ರೆ ಕರಗುತ್ತೆ. ಹಾಗಾಗಿ ಇದು ತುಂಬ ಪರಿಸರ ಸ್ನೇಹಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
We are do the sand Ganapati for in our village. There learn how to do the Ganapati in the sand. It is have a two types of help. It's not effect for aquatic animals, and this helps for nature. This is not also effect for the nature. The POP Ganapatis are the built by the paints of chemicals. They are used the chemicals in the building the Ganapati, and it is harmful for aquatic animals and humans. Example, the humans are doing washing their clothes on their pond. The pond. It is also when we push on the Ganapati on the pond, it is become dangerous for aquatic animals. Thank you.